ವಿಷಯವೇನೆಂದರೆ ನೀನು ಮೊನ್ನೆ ನಾವೇನು ಮೊನ್ನೆ ಗಣಪತಿ ಹಬ್ಬದಲ್ಲಿ ನಾವು ಸಹಾಯ ಮಾಡೋಂಥ ಸಂದರ್ಭದಲ್ಲಿ ಪ್ರಚಾರಕ್ಕೋಸ್ಕರ ಅದನ್ನು ಮಾಡಬಾರ್ದು ಸಂಘ ಸಂಸ್ಥೆಗಳಿಗೆ ನಾವು ಸಹಾಯ ಮಾಡಬೇಕು ಇಲ್ಲ ಒಂದು ಕಡೆ ಗೊಂದಲಗಳಾಗಬಾರ್ದು ಸಾಗರ ತಾಲೂಕಲ್ಲಿ ಅನ್ನೋ ಆ ವಿಷಯವಾಗಿ ನಾವೊಂದು ಪತ್ರಿಕಾಗೋಷ್ಠಿ ಮಾಡಿದ್ದೆವು ನಾವು ಹೇಳಿದ್ದೇನು ಅಂದರೆ ಅಲ್ಲಿ ಯಾರು ಸಹ ಅಲ್ಲಿ ಪಕ್ಷಾತೀತವಾಗಿ ನಾನು ದುಡ್ಡು ಕೊಟ್ಟರು ಸಹಾಯ ಮಾಡಿದ ಮಾಡಿಲ್ಲ ಅಂದರೂ ಅಲ್ಲಿ ಗಣಪತಿ ಇಡ್ತಾರೆ ಬೇರೆ ಯಾರು ಸಹಾಯ ಮಾಡಿಲ್ಲ ಅಂದರೂ ಅಲ್ಲಿ ಆ ಊರಿನ ಸಹಕಾರ ಪಡೆದು ಪ್ರತಿ ವರ್ಷದಂತೆ ಅಲ್ಲಿ ಗಣಪತಿ ಹಬ್ಬ ಆಚರಣೆ ಮಾಡ್ತಾರೆ ಗಣಪತಿ ತಂದು ಇಡ್ತಾರೆ ಆದರೆ ಎಲ್ಲ ಒಂದು ಕಡೆ ಯಾರಾದ್ರು ಸಹಾಯ ಮಾಡ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಎಲ್ಲ ಗಣಪತಿ ಸಂಘದರು ಯಾರು ಸಹಾಯ ಮಾಡ್ತಾರೆ ಪ್ರತಿ ವರ್ಷದಂತೆ ಅವರು ಹತ್ರ ಸಹಾಯ ಮಾಡಿಯೋದು ಸಹಜ ಆದರೆ ಅಂಥ ಸಂದರ್ಭದಲ್ಲಿ ಸಹಾಯ ಮಾಡಿ ಅದ್ರ ಜೊತೆಗೆ ಫೋಟೋ ಹಾಕಿ ಟೀ ಶರ್ಟ್ ಕೊಡೋದು ಅದು ಎಲ್ಲೋ ಒಂದು ಕಡೆ ಅಲ್ಲಿ ಗೊಂದಲ ಆಗುತ್ತೆ ಅಲ್ಲಿ ಪಕ್ಷಾತೀತವಾಗಿ ಅಲ್ಲಿ ಗಣಪತಿ ತರ್ತಾರೆ ಅಂತ ನಾವು ಒಂದು ಮೀಟ್ ಮಾಡ್ತೀವಿ ಇದು ಗೊಂದಲಕ್ಕೆ ಈಡು ಮಾಡಬಾರ್ದು ಅಲ್ಲಿ ಅಲ್ಲಿ ಒಡಗು ತರಬಾರ್ದು ಅಂತ ಅದನ್ನು ನಾವು ಈ ರೀತಿ ಹೇಳಿದರೆ ಎಲ್ಲೋ ಒಂದು ಕಡೆ ಎಲ್ಲೂ ಅಶಾಂತಿಗಳು ಸೃಷ್ಟಿ ಆಗಬಾರ್ದು ಅನ್ನೋ ಉದ್ದೇಶದಿಂದ ನಾವು ಮಾತಾಡಿದ್ವಿ ಆದರೆ ಅದಕ್ಕೊಂದು ಮೊನ್ನೆ ಒಂದು ಶಾಸಕರ ಹಿಂಬಾಲಕರು ಇಲ್ಲೇ ಒಂದು ಪತ್ರಿಕೆ ಹೇಳಿಕೆ ಇಲ್ಲಿ ಹೇಳಿದ್ದಾರೆ ಎರಡು ಜನ ಯಾಕಂದರೆ ಈ ಆ ಪತ್ರಿಕೆ ಹೇಳಿಕೆ ಹೇಳಿದ್ನ ಇವ್ರು ಹೇಳಿ ಸರಿನೋ ಇಲ್ಲೋ ಅಂತ ಅಕ್ಕಪಕ್ಕ ಕೂರಿಸಿದ್ರಲ್ಲ ಒಂದು ಹದಿನೆಂಟು ಜನದ ಅವ್ರನ್ನ ಕೇಳಿದರೆ ಸಾಕಾಯಿತು ಅವ್ರು ಹೇಳಿದ ಸರಿನೋ ಇಲ್ಲೋ ಅಂತ ಯಾಕಂದ್ರೆ ಅವ್ರಿಗೆ ಯಾವ ಯಾವ ವಿಷಯಕ್ಕೋಸ್ಕರ ಅಂತ ಅವ್ರಿಗೆ ಗೊತ್ತೇ ಇಲ್ಲ ಬಂದಂತರಿಗೆ ಅದಕ್ಕೋಸ್ಕರ ಅವ್ರು ಯಾರು ಮಾತಾಡಿಲ್ಲ ಯಾಕಂದ್ರೆ ಅವರೆಲ್ಲರೂ ಒಂದಿಷ್ಟು ತಿಳುವುದರಿಕೋಸ್ಕರು ಒಂದಿಷ್ಟು ಅವರವರೇ ನಾಯಕತ್ವ ಬೆಳೆಸಿ ಬಂದಂತ ಇದ್ದಂಥದ್ದು ಇಲ್ಲಿ ಇವ್ರು ಎರಡು ಜನ ಕೂತರು ಏನಪ್ಪಾ ಅಂದರೆ ಇವರು ಯಾರ್ದಾರು ಬಕೆಟ್ ಹಿಡ್ಕೊಂಡು ಅವ್ರನ್ನ ಯಾರ ಸ್ವಾರ್ಥಕ್ಕೋಸ್ಕರ ಅವ್ರನ್ನ ಹಿಂದೆ ಓಲೇಸಕ್ಕೆ ಓಲೇಸ ರಾಜಕಾರಣಿಗಳು ಇವ್ರ ಮುಖಂಡರು ಆ ಕಾರಣಕ್ಕೋಸ್ಕರ ಅವರು ಯಾವ ಪ್ರೆಸ್ ಮೀಟ್ ಬಂದು ನೋಡಿ ಹೇಳ್ಕಿ ಹೇಳಿದ್ರು ಅಂತ ನಂಗೆ ಗೊತ್ತಿಲ್ಲ ನಾನು ಹೇಳಿರೋದು ಇಷ್ಟು ಆದರೆ ಇವ್ರು ಹೇಳಿರೋದು ಹಂಗೆ ಅಂದ್ರೆ ಏನೋ ಹಣ ಕೊಟ್ಟಿದ್ದಕ್ಕೆ ಹೋರಾಟ ಮಾಡ್ತೀರಿ ಅಂತಲ್ಲ ಹೇಳಿ ಹೇಳಿದ್ರು ನಾನು ಹೇಳಿರೋದು ಅದು ಹಿಂದಿನ ಪ್ರೆಸ್ ಮೀಟಲ್ಲಿ ಹಾಲ್ನವ್ರ ಬಗ್ಗೆ ಏನಾದ್ರು ಮಾತಾಡಿದ್ರೆ ಹುಷಾರ್ ಎಚ್ಚರಿಕೆ ಹೋರಾಟ ಮಾಡಬೇಕಾಗತ್ತೆ ನಿಮ್ಮ ವಿರುದ್ಧ ಅಂತ ಹೇಳಿದ್ದು ಪ್ರತಿಭಟನೆ ಮಾಡಬೇಕಾಗತ್ತೆ ಅಂತ ಈ ಮನ್ನಿನ ಪ್ರೆಸ್ ಮೀಟಲ್ಲಿ ಹೇಳಿದ್ ಇಷ್ಟೇ ಆದ್ರೆ ಇವ್ರಿಗೆ ಸರಿಯಾಗಿ ಪ್ರೆಸ್ ಮೀಟೇ ನೋಡಿಲ್ಲ ಇವ್ರು ಯಾರು ನಾಯಕರು ಹೇಳಿದ್ರು ಬರ್ಕ ಬಂದ್ರೆ ಇಲ್ಲಿ ಓದಿದ್ರು ಆದ್ರೆ ಓದಿ ಅಂತಾರೆ ಯಾರು ಇವ್ರು ಮೂರ್ಖರು ಇವರು ಎರಡು ಜನ ಮೂರ್ಖರು ಇವರು ಇವ್ರಿಗೂ ಇವರು ಹುತ್ತೇ ಬೆಂಬಲಿಗರು ಒಬ್ಬ ಮರಳನ್ನ ಲೂಟಿ ಹೊಡೆದು ಹೊಸನಾಗರದಲ್ಲಿ ಅಲ್ಲಿ ಏನಪ್ಪಾ ಸಣ್ಣ ಪುಟ್ಟ ಏನೋ ಒಂದು ಮರಳು ದಂಡೆ ಮಾಡ್ಕೊಂಡು ನಿದ್ರು ಅವ್ರ ಆ ಮರಳನ್ನ ಲೂಟಿ ಹೊಡೆದು ಅಲ್ಲೆಲ್ಲ ಇಡೀ ಹೊತ್ನ ಓಡಿಸಿದ್ರು ಇಲ್ಲಿ ಬಂದು ಈಗ ಬರೂರಲ್ಲಿ ಅಕ್ರಮವಾಗಿ ಕಲ್ಗೊ ಕಲ್ಗೊ ಕಲ್ಕೊರೆ ಮಾಡಕ್ಕೆ ಹಿಡಿದು ಈಗ ಅವರೇ ಗಣಿ ಇಲಾಖೆಯರಿಗೆ ಇಂಡೈರೆಕ್ಟ್ ಆಗಿ ಹೇಳೋದು ಬೇರೆಯವ್ರ ಕಲ್ಪೊನೆ ಹಿಡಿಸೋದು ಆಮೇಲೆ ನಮ್ಮ ಕಲ್ಲಿಗೆ ಡಿಮ್ಯಾಂಡ್ ಆಗಲಿ ಅಂತೇಳಿ ಮಾಡಿಸ ಕೆಲಸ ಮಾಡ್ತಾ ಇದ್ದಾರೆ ಸರ್ಕಾರಿ ಲ್ಯಾಂಡ್ ಮಾರಾಟ ಮಾಡಿ ನಿಮಗೆಲ್ಲ ದಾಖಲೆ ಕೊಡುತ್ತೆ ಹೇಳಿ ಫೋರ್ಜರಿ ಮಾಡಿ ಬಂದರು ಯಾರು ಬೆಳೆದಂಥ ಅಡಿಕೆ ದೊಡ್ಡ ಅಡಿಕೆ ಕೋರ್ಸ್ತ ಅಂತ ಈ ರೀತಿಯವರು ನನಗೆ ನನ್ನ ಜ ಜಾತ್ಕ ಬರೀತಾರಂತೆ ನನ್ನ ಹಿಸ್ಟ್ರಿ ಹೇಳ್ತಾರೆ ಹೇಳ್ತಾರೆ ಹಾಗಾಗಿ ನನ್ನ ಹಿಸ್ಟ್ರಿ ಇಡೀ ತಾಲೂಕಿಗೆ ಗೊತ್ತಿದೆ ನಾನು ಇಪ್ಪತ್ತು ವರ್ಷದಿಂದ ಮುನ್ನೂರ ಅರವತ್ತೈದು ದಿವಸನು ಜಮೀನಲ್ಲಿ ಕೃಷಿ ಮಾಡಿ ಬಂದಂಥ ಆದಾಯದಲ್ಲಿ ನಾನು ಇಪ್ಪತ್ತು ಪರ್ಸೆಂಟು ಇಪ್ಪತ್ತೈದು ಪರ್ಸೆಂಟ್ ನಾನು ಸಹಾಯ ಮಾಡ ಇದ್ದೀನಿ ಇವತ್ತು ಮಾಡ್ತಾಯಿದ್ದೀನಿ ಅವತ್ತ ಮಾಡ್ತಾ ಇದ್ದೀನಿ ಹೌದು ಹಾಗಾಗಿ ನಾಟ ನೀ ನಾವು ನೀನು ನಿನ್ನ ಮನೆ ಕಟ್ಟಿದ್ದಾನೆ ಇದೇ ಈ ಹೇಳ್ದೆ ಮೊದಲ ಎರಡು ಜನನು ನಿಮ್ಮ ಮನೆ ಕಟ್ಟಿದ್ರಲ್ಲ ಎಷ್ಟು ಪರ್ಮೆಂಟ್ ನಾಟ ಇದ್ದೀನಿ ನೋಡೋಣ ತೆಗ್ದು ನೋಡೋಣ ತೆಗೀರಿ ನೋಡೋಣ ಹಂಗಿ ನೋಡೋಣ ಹಾಗೆ ಇದೇ ನಿಮ್ಮ ನಾಯಕ ಹೇಳ್ತಿರಲ್ಲ ಅಯ್ಯೋ ನಮ್ಮ ನಾಯಕ ಭಾಳ ಅಂತ ಬೆಂಗಳೂರಿಗೆ ಹೋಗಿ ಏನು ವ್ಯವಹಾರ ಮಾಡಿ ಬಂದಿದ್ರು ಅಥವಾ ಯಾವ್ದು ಮಾಡಿದ್ರು ಗೊತ್ತಿಲ್ವಾ ಏನೋ ಹೋಗಿ ಅಲ್ಲೆಲ್ಲ ಫ್ಯಾಕ್ಟ್ರಿ ಮಾಡ್ಕೊ ಹೋಗಿದ್ದೀರಾ ನಿಮ್ಮ ನಾಯಕರು ಬೆಂಗಳೂರಲ್ಲಿ ಯಾವ ಅಂಗಡಿಗೆ ಮುಂಚೆ ಸೇರಿಕಿದ್ರು ಯಾವ ಅಂಗಡಿಯಲ್ಲಿ ಯಾಕೆ ಹೊರಗೆ ಹಾಕಿದ್ರು ಎಷ್ಟು ಅಕ್ರಮವಾಗಿ ಸರಾಯ ಮಾರಾಟ ಮಾಡಿ ಎಷ್ಟು ಒಳಗೆ ಹೋಗಿ ಬಂದು ಗೊತ್ತಿಲ್ವಾ ನಮಗೆ ನಿಮ್ಮ ಹಿಸ್ಟ್ರಿ ನಮ್ಗೆ ಹೇಳ್ಬೇಕಾ ನಾವು ಪ್ರಾಮಾಣಿಕ ಕೃಷಿ ಕುಟುಂಬದಿಂದ ಬಂದಂತರು ಪ್ರಾಮಾಣಿಕವಾಗಿ ಕೃಷಿ ಇವತ್ತಿಗೂ ಕೃಷಿ ಮಾಡಿ ಬಂದಂಥ ಆದಾಯದೇ ನೀವು ಇಪ್ಪತ್ತೈದು ಪರ್ಸೆಂಟ್ ದಾನ ಮಾಡಿದಂಥವು ಯಾವ ನೀವು ಯಾರು ಇವರಿಗೆ ಹೇಳಿದ್ರು ಇವ್ರು ನಿಮ್ಮ ಇದನ್ನು ಇಡೀ ತಾಲೂಕಿಗೆ ಗೊತ್ತು ನೀವು ಬ್ಲಾಕ್ ಮೇಲ್ ಮಾಡ್ಕೊಂಡು ಬದುಕಂಥ ನಿಮ್ಮದು ಜಾತಕ ನಮ್ಮ ಹತ್ರ ಬೇಡ ನಾವು ರಾಜಕೀಯವಾಗಿ ಹೇಳಿದ್ರು ರಾಜಕೀಯವಾಗಿ ಹೇಳಿ ನಾವು ಎಲ್ಲ ಒಂದು ಕಡೆ ಅಶಾಂತಿಗಳು ಸೃಷ್ಟಿ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಇದನ್ನು ಸಂಘ ಸಂಸ್ಥೆಗಳಿರಿಗೂ ಹೇಳಿ ಒಂದು ಮಾಹಿತಿ ಕೊಟ್ಟಂಗೆ ಆಯಿತು ತಮಿಗೂ ಹೇಳಿದಷ್ಟೇ ಯಾವತ್ತೂ ದೇವರಿಗೆ ಕೊಡಬೇಕಾದ್ರೆ ಈಚೆ ಕಡೆ ಕೊಟ್ಟಿರೋದು ಆಚೆ ಕಡೆ ಗೊತ್ತಾಗೋದು ಅನ್ನೋದು ಆ ರೀತಿಯಲ್ಲಿ ಸಹಾಯ ಮಾಡಿರಿ ಅಂತ ಬಿಟ್ಟಿ ದುಡ್ಡು ಅಂತ ನಾನು ಹೇಳಿದ್ದೇನು ಅಂದರೆ ತಾವು ಮಾಡಿರೋದೇ ಅಕ್ರಮ ದುಡ್ಡು ಅದ್ರ ಜೊತೆ ಮತ್ತೆ ಅದ್ರ ಜೊತೆ ಯಾಕೆ ಪ್ರಚಾರ ತಗೊಳ್ತೀರಿ ಮತ್ತು ಇಲ್ಲಿ ಯಾಕೆ ಕಾಲದಲ್ಲಿ ಗೊಂದಲ ಸೃಷ್ಟಿ ಮಾಡ್ತೀರಿ ನೀವು ಶಾಂತಿ ಇರೋಂಥ ಶಾಂತಿಯುತವಾಗಿರೋ ಅಂಥ ಇದರಲ್ಲಿ ನೀವು ಗೊಂದಲ ಸೃಷ್ಟಿ ಮಾಡ್ತಾ ಇದ್ದೀರಿ ಅಂತ ನಾವು ಹೇಳಿದ್ದು ಅದನ್ನ ಬಂದು ಏ ನೀವು ಅದ ಹಂಗೆ ಮಾಡಿದಿರಿ ಹಿಂಗೆ ಮಾಡಿದ್ರಿ ಅಂತ ಈಗ ಇವ್ರು ಏನು ಮಾಡಿದ್ರಿ ಇವ್ರ ಹಿನ್ನೆಲೆ ನಮಗೆ ಗೊತ್ತಿಲ್ಲ ಹಂಗೇರೆ ಇವ್ರ ನಾಯಕರು ಹಿನ್ನೆಲೆ ಹೇಗೆರೆ ಗೊತ್ತಿಲ್ಲ ಇವ್ರ ನಾಯಕರು ಹೋಗಿ ಕೇಳಿದ್ರು ನಾನು ಯಾಕೆ ಕಾಂಗ್ರೆಸ್ ಬಿಟ್ಟೆ ಅನ್ನೋದಕ್ಕಾಗಿ ಇವ್ರ ನಾಯಕರನ್ನ ಕೇಳಲಿ ಯಾಕಂದರೆ ಎಷ್ಟು ಮಂಚನ ಎಷ್ಟು ಫ್ಯಾಮಿಲಿಗಳು ಹಾಳು ಮಾಡಿದ್ದಾರೆ ಅದಕ್ಕೋಸ್ಕರನೇ ಯಾಕಾಗಿ ನಾನು ಒಂದು ಮಂಗಳೂರಲ್ಲಿ ಓಟ್ಲ ಕೂರಿಸಿ ಏನು ಬುದ್ಧಿ ಹೇಳಿದ್ದೆ ಅದನ್ನು ಚಿತ್ಕಿಳ್ದ ಇರೋದಕ್ಕೋಸ್ಕರ ನಾನು ಯಾಕೆ ಪಾರ್ಟಿ ಬಿಟ್ಟಿದ್ದು ನಿಮ್ಮ ನಾಯಕತ್ವ ಒಪ್ಪಲ ಅಂತ ಆಯ್ತಾ ಇದೇ ಈ ತರ ಗೊಂದಲಗಳು ಸೃಷ್ಟಿ ಮಾಡಿ ಅಶಾಂತಿ ಸೃಷ್ಟಿ ಮಾಡಬಾರ್ದು ಅನ್ನೋ ಒಂದೇ ಕಾರಣಕ್ಕೋಸ್ಕರ ತಮಿಗೂ ಗೊತ್ತಿದೆ ಸಾಕಷ್ಟು ಸರಿ ಹೇಳಿದ್ದೆ ನಾನು ಇಂಥ ನಾಯಕರ ಜೊತೆಯಲ್ಲಿ ನಾವು ಕಾವಿ ತುಮ್ಮಪ್ಪನ ಜೊತೆ ಬಂದಂತರು ಒಳ್ಳೆ ನಾಯಕತ್ವ ಒಪ್ಪಿ ಇರ ಅಂತರು ತಾಲೂಕಲ್ಲಿ ಶಾಂತಿಯಿಂದ ಇರಬೇಕು ಅಂತಾರೆ ಹಾಗಾಗಿ ಇದನ್ನ ಗಣಪತಿ ಹಬ್ಬದ ಹೇಳಿದ್ರೆ ಹಿನ್ನೆಲೆ ಹೇಳೋಕ್ಕೆ ಬರ್ತೀರಾ ನಿಮ್ಮ ನಾಯಕರಿಗೆ ಹಿನ್ನೆಲೆ ಫಸ್ಟ್ ತಿಳ್ಕೊಳ್ಳಿ ಆಮೇಲೆ ಹಾಲಪ್ನವ್ರ ಬಗ್ಗೆ ಮಾತಾಡಿದ್ದಾರೆ ಏನಂತ ಏ ನೂರು ನೂರು ಮೀಟ್ರ್ ಅಂತೇಳಿ ಹಾಲಪ್ಪನವರು ಎರಡು ವರ್ಷ ಕೊರೋನಾ ಬಂತು ಮೂರು ವರ್ಷದಲ್ಲಿ ಮಾಡಿರೋದು ನಿಮ್ಮ ನಾಯಕರಿಗೆ ಮೂವತ್ತು ವರ್ಷ ಅಧಿಕಾರ ಕೊಟ್ಟರು ಮಾಡೋಕ್ಕಾಗಲ್ಲ ಅದು ತಿಳ್ಕೊಳ್ಳ್ರಿ ಫಸ್ಟ್ ಹಾಲಪ್ನವ್ರ ಬಗ್ಗೆ ಮಾತಾಡೋಕ್ಕೆ ನಿಮಗೆ ನೈತಿಕತೆ ಇದೆ ಇದೇ ಮಾತಾಡಿದಂಥವ ಮರಳಿನ ದಂಧಿಗೋಸ್ಕರ ಅಯ್ಯೋ ಹಾಡ ಅಂತ ಹಾಲಪ್ನವ್ರು ಖಾಲಿ ಬಿದ್ದು ಓಟ್ನ ಇಲ್ಲಿದ್ದರೂ ಹೋಗಿ ಬಿ ಜೆ ಪಿ ಅವತ್ತು ಹಾಕಿಲ್ವ ಕಾಂಗ್ರೆಸ್ಸಲ್ಲಿ ಇದ್ದು ಯಾತಕ್ಕೆ ಅಂತ ಕೇಳಿದ್ರೆ ಅಯ್ಯೋ ನನ್ನ ಬಳಗ ಹಾಳಾಗುತ್ತೆ ಹೇಳಿ ಖಾಲಿ ಬಿದ್ದು ನಿಮಗೆ ಹುದ್ದೆ ಬೆಂಬಲಿಗರು ಸ್ವಾರ್ಥಕ್ಕೋಸ್ಕರ ಆ ಕಡೆ ಈ ಕಡೆ ಮಾಡ್ತಾರೆ ಅಂತ ಮಾಡಿದಿರ ನಾವು ಏನಿದ್ರು ಪ್ರಾಮಾಣಿಕ ದುಡಿಮೆ ಮಾಡಿ ಪ್ರಾಮಾಣಿಕವಾಗಿ ಸಹಾಯ ಮಾಡ್ದಂತ ಅದ್ರಲ್ಲಿ ಬಂದಂತ ಇರನ್ನ ಸತ್ಯ ಹೇಳ್ತೀವಿ ಅಷ್ಟೇ ಈಗಲೂ ಹೇಳ್ತೀನಿ ನೀವು ಗಣಪತಿ ದುಡ್ಡು ಕೊಟ್ಟಿದ್ದೀರಿ ನಾನು ಕೊಟ್ಟಿದ್ದೀನಿ ಸಾಕಷ್ಟು ಯಾವ ದೇವಸ್ಥಾನಕ್ಕೆ ಹೇಳ್ತೀರಿ ಹೇಳ್ರಿ ನಾನು ಹೇಳ್ತೀನಿ ನಿಮ್ಮದು ಇದು ಅಕ್ರಮದೇ ದುಡ್ಡು ಅಂತ ನೀವು ಎಲ್ಲಿ ಮಾಡಿದ್ದೀರಿ ಅಂತ ನಾನು ಹೇಳ್ತಾ ಇದ್ದೀನಿ ನಾನು ಹಂಡ್ರೆಡ್ ಪರ್ಸೆಂಟ್ ಇಪ್ಪತ್ತು ವರ್ಷದಿಂದ ಕೊಟ್ಟಿರೋದು ಪ್ರಾಮಾಣಿಕವಾಗಿ ಜಮೀನಲ್ಲಿ ಕೃಷಿ ಮಾಡಿ ಬಂದಂಥ ದುಡ್ಡಲ್ಲೇ ನಾನು ಕೊಟ್ಟಿದ್ದೀನಿ ಅಂತ ನಾನು ಪ್ರಮಾಣ ಮಾಡ್ತೀನಿ ನೀವು ಬಂದು ಪ್ರಮಾಣ ಮಾಡಿ ನೀವು ಹೇಳಿದ್ರು ಎರಡು ಜನ ಮೂರ್ಖರು ನಿಮ್ಮ ನಾಯಕರು ಸೇರಿ ಬಂದು ಯಾವ ದೇವಸ್ಥಾನದ ಧರ್ಮಸ್ಥಳಕ್ಕೆ ಬರ್ತಿರೋ ಕೊಲ್ಲೂರಿಗೆ ಬರ್ತಿರೋ ಸಿಗಂತಿಗೆ ಬರ್ತಿರೋ ಅಥವಾ ಗಣಪತಿ ದೇವಸ್ಥಾನಕ್ಕೆ ಸಾಗ್ರಿಗೆ ಬರ್ತಿರೋ ಬನ್ನಿ ನೋಡೋಣ ನಾನು ಪ್ರಮಾಣ ಮಾಡ್ತೀನಿ ನಂದು ಇಲ್ಲೇವರೆಗೂ ಕೊಡೋದು ಸಹ ಕೊಟ್ಟಿರೋ ಸಮೇತ ನಂದು ಹಂಡ್ರೆಡ್ ಪರ್ಸೆಂಟು ಪ್ರಾಮಾಣಿಕವಾಗಿ ದುಡ್ದಿರೋದೇ ದುಡ್ಡು ಅಂತ ನೀವು ಹಂಗೆ ಪ್ರಮಾಣ ಮಾಡಿ ನೋಡೋದು ಬಂದು ಇಲ್ಲ ನಾನು ಪ್ರಾಮಾಣಿಕವಾಗಿ ಯಾವುದೋ ಒಂದು ಫ್ಯಾಕ್ಟ್ರಿ ದುಡಿತಾ ಇದ್ದೀನಿ ಹಗಲು ಹತ್ರ ಹೋಗಿ ಶ್ರಮ ಕೊಡ್ತಾ ಇದ್ದೀನಿ ಅಥವಾ ಎಲ್ಲ ಜಮೀನಲ್ಲಿ ಕೃಷಿ ಮಾಡಿ ತಂದಿನ ದುಡ್ಡು ಕೊಡ್ತಾ ಇದ್ದೀನಿ ಅಂತ ನೋಡೋಣ ನಿಮ್ಮ ಇದಕ್ಕೆ ಅಕ್ರಮ ಬೇರೆಯವ್ರ ಮೇಲೆ ಆರೋಪ ಮಾಡ್ತಾರೆ ಹಾಲಪ್ನವ್ರ ಮೇಲೆ ಅಥವಾ ಬೇರೆ ಯಾರಾದರೂ ಆರೋಪ ಮಾಡಿದ್ಬಿಡ್ರಿ ಹಾಗಾಗಿ ಇಂಥವಲ್ಲ ಬೂಟಾಡಿಕೆ ನಮ್ಮ ಹತ್ರ ಬಿಟ್ಬಿಡ್ರಿ ನಿಮ್ಮ ಹತ್ರ ಭಾಳ ಜನ ನೋಡಿದ್ವಿ ನಿಮ್ಮಂಥ ಬೂಟಾಡಿಕೆಗಳನ್ನು ಈ ಥರ ಹೇಳಿದಂಥ ಹಾಗಾಗಿ ಏನಿದ್ರು ನಾವು ಒಳ್ಳೆಯ ನಾಯಕತ್ವಕ್ಕೆ ಅಭಿವೃದ್ಧಿ ಚಿಂತೆ ಇದ್ದಂಥರಿಗೆ ನಾ ಶಾಂತಿಯಿಂದ ಯಾರು ಕಾಪಾಡ್ತಾರೆ ಈ ತಾಲೂಕಿನ ಅಂಥ ನಾಯಕತ್ವನೇ ನಾವು ಒಪ್ಪೋದು ಅಂಥರಿಗೆ ನಾವು ಬೆಲೆ ಕೊಡೋದು ಯಾರೋ ಪ್ರಚಾರಕ್ಕೋಸ್ಕರ ಅಕ್ರಮಕ್ಕೋಸ್ಕರ ಅಂತ ಹೇಳಿ ಅವ್ರ ವಿರುದ್ಧ ಮಾತಾಡಬಾರ್ದು ಅಂತ ಹೇಳಿ ನಮಗೆ ವಾ ಇದನ್ನು ಯಾಕಂದರೆ ಮೊನ್ನೆ ಹೇಳಿರೋದು ನೋಡಿದ್ರೆ ಅವರು ನಮ್ಮ ನಾಯಕರ ವಿರುದ್ಧ ಯಾರು ಮಾತಾಡಬಾರ್ದು ಪ್ರಥ ಪ್ರಥಮ ಪ್ರಜೆ ಅಂತ ಪ್ರಥಮ ಪ್ರಜೆ ಅಂತ ಹೇಳಿ ಗೌರವ ಕೊಡ್ಬೇಕಾದ್ರೆ ಆ ನಾಯಕ ಹಂಗಿರ್ಬೇಕು ಆ ನಾಯಕ ಹಂಗಿದ್ದಾಗ ಮಾತ್ರ ಆ ಗೌರವ ಸಿ ಸಿಗ್ತೈತಿ ನೀವು ನಿಮ್ಮ ನಾ ನಿಮಗೇನೋ ನಿಮ್ಮ ಸ್ವಾರ್ಥಕ್ಕೆ ನಾಯಕ ಅಂತ ನೀವು ಒಪ್ಪಿನ ಕೂಡಲೇ ಇಡೀ ತಾಲೂಕು ಒಬ್ಬಬೇಕು ಅಂತ ಯಾರು ಆಗಲ್ಲ ಹಾಗಾಗಿ ಇಂಥವನ್ನೆಲ್ಲ ಕೂಟಾಡಿಕೆ ಬಿಟ್ಟು ಜನರ ಮಧ್ಯೆ ಇದ್ದು ಜನರಿಗೆ ಸರ್ವಿಸ್ ಕೊಟ್ಟು ಅಭಿವೃದ್ಧಿ ಮಾಡಿ ಜನ ಹೇಳಿ ನೀವು ಹೇಳೋದಲ್ಲ ಬಂದು ಪರ್ಸ್ಪೆಂಟ್ ಮಾಡಿ ಅಭಿವೃದ್ಧಿ ಮಾ ಮಾಡಿದ್ದಾರೆ ಅಂತೇಳಿ ಹಾಗಾಗಿ ನಮ್ಮ ಬಗ್ಗೆ ಹೇಳೋದು ಫಸ್ಟ್ ತ ನಿಮ್ಮ ಜೀವನದ ಬಗ್ಗೆ ನೀವು ಯೋ ಯೋಚನೆ ಮಾಡಿ ಇನ್ನೊಂದು ಕಡೆ ಹೇಳಿದ್ದಾರೆ ಡಿ ಸಿ ಸಿ ಬ್ಯಾಂಕಿಂದ ಅಂತ ನಿಮ್ಮ ಯೋಗ್ಯತೆಗೆ ಇಪ್ಪತ್ತಾರು ಜನ ಕರ್ಕೊಂಡು ಹೋಗಿ ಹೆದರಿಸಿ ಗುರ್ತಾ ಮಾಡಿ ಹಾಕಿರಿ ಅಂತ ಹೇಳಿದ್ರು ನೀವು ಒಂದು ಓಟ ಗೆದ್ದಿದ್ದೀರಿ ನಾನು ಏನು ಇಲ್ಲದೆ ಮನವಿ ಮಾಡಿದ್ದಕ್ಕಾಗಿ ನನಗೆ ಹದಿನಾಲ್ಕು ಓಟ್ ಹಾಕಿದೆ ನಿಮಗೇನೋ ಮಾನವ ಮರ್ಯಾದೆ ಇದೆಯಾ ನನ್ನಂಥವ್ರು ಆದರೆ ನಾನು ಖಂಡಿತ ಅದರಲ್ಲಿ ಒಂದು ದಿವಸನೂ ಆ ಹುದ್ದೆಲಿ ಇರ್ತಾರಲ್ಲ ನಾನು ರಾಜೀನಾಮೆ ಕೊಟ್ಟು ಯಾಕಂದ್ರೆ ಯಾಕಂದರೆ ಅಧಿಕಾರ ಹಿಡ್ಕೊಂಡು ದುಡ್ಡು ಕೊಟ್ಟು ಅವ್ರಿಗೆ ಮೂರು ದಿವ್ಸ ರೆಸಾರ್ಟಲ್ಲಿ ಹಿಡ್ಕೊಂಡು ಹೋಗಿ ಹದಿನೈದು ಓಟ್ ತಗಿದ್ದೀನಿ ಅಂದರೆ ನಾನು ದುಡ್ಡು ಕೊಟ್ಟು ಓಟ್ ಹಾಕ್ಸೀನಿ ಅಂತ ನಿಮಗೆ ಹೇಳೋಕ್ಕಾರು ಹಂಗೇ ನಾ ಮಾನ ಮರ್ಯಾದೆ ಇಲ್ಲನೋ ಅಂತ ಆ ಅಧಿಕಾರ ಇಟ್ಕೊಂಡು ಅಕ್ರಮ ದುಡ್ಡು ಕೊಟ್ಟು ಎಲ್ಲ ಮಾಡಿ ಅಲ್ಲ ನಮ್ಮ ಹತ್ರ ಎಲ್ಲಿಂದ ಬರುತ್ತೆ ಹಂಗಾರೆ ಹಾಗಾಗಿ ಎಲ್ಲೋ ಒಂದು ಕಡೆ ಇವರಿಗೆ ಹತಾಶರಾಗಿದ್ದಾರೆ ಸಾಗರ ತಾಲೂಕಲ್ಲಿ ಅದೇ ಒಂದು ಬರೀ ಕೇವಲ ಒಂದೂವರೆ ವರ್ಷದಲ್ಲಿ ಅವರು ಜನರಿಂದ ದೂರ ಹಾಕ್ತಾ ಹಾಗಾಗಿ ಇಂಥ ಸಂದರ್ಭದಲ್ಲಿ ಟೀ ಶರ್ಟ್ ಕೊಟ್ಟು ಅದು ದೇವರು ಇದ್ರಿಗೆ ಒಂದು ಗಣಪತಿ ದೇವರಿಂದ ಮುಂದಗಡೆ ಹಾಕಿದ್ವಿ ಅಥವಾ ಮುಂದಗಡೆ ಹಾಕ್ಯಾರ ಅಥವಾ ದೇವ್ರನ್ನ ಹಿಂದೆ ಹಾಕ್ಯಾರೋ ಗೊತ್ತಿಲ್ಲ ಇವರೇನು ಗಣಪತಿ ಅಣ್ಣ ತಮ್ಮನ ಇವ್ರ ನಾಯಕರು ಫೋಟೋ ಹಾಕಿಕೊಡೋ ಕಷ್ಟ ದೊಡ್ಡರಾಗ ಆ ಒಂದು ಗಣಪತಿ ದೇವ್ರ ಜೊತೆಗೆ ನಾವು ಫೋಟೋ ಹಾಕಿ ಕೊಡಬೇಕು ಇದು ಬಿಡ್ಬೇಕು ಅನ್ನೋ ಒಂದು ಪ್ರಜ್ಞೆ ಇಲ್ಲಾಂದರೆ ಹಂಗಾರೆ ಏನು ಪ್ರಮುಖರೆ ಅವ್ರು ಬರೋ ಇವ್ರು ಬಂದು ಇದು ಮಾಡೋದು ಹಾಗಾಗಿ ಇಂಥ ನಾವು ಇನ್ನೇನು ಹೇಳೋಕ್ಕಾಗತ್ತೆ ಹಾಗಾಗಿ ಈ ಥರದ ಅಶಾಂತಿ ಸೃಷ್ಟಿ ಮಾಡೋ ಅಂಥವ್ರನ್ನ ಗಲಭೆ ಹಚ್ಚ ಅಂಥವ್ರನ್ನ ಇದನ್ನ ಬಿಡ್ರಿ ನೀವು ಅಭಿವೃದ್ಧಿ ಮಾಡಿ ಎಲ್ಲರೂ ವಿಶ್ವಾಸ ಗಳಿಸಿ ನಾಯಕತ್ವ ಬೆಳೆಸ್ರಿ ನಾವು ಹೋಗ್ತೀನಿ ನಮ್ಮ ಮತ್ತೊಬ್ಬರು ಎ ಪಿ ಎಮ್ ಸಿ ಮಾಜಿ ಅಧ್ಯಕ್ಷರು ಹೇಳಿದರು ಏ ಇಲ್ಲ ಗೋಪಾಲಕೃಷ್ಣ ಅವರು ಕೊಟ್ಟ ಭಿಕ್ಷೆ ಅಂತ ಗೋಪಾಲಕೃಷ್ಣ ಅವರು ಎರಡು ಸಾವಿರದ ನಾಲ್ಕರಲ್ಲಿ ಬಿ ಜೆ ಪಿಯವರು ಬಂಗಾರಪ್ಪನವ್ರು ಕೊಟ್ಟ ಭಿಕ್ಷೆ ನಂದು ಹಂಗೆಲ್ಲ ನಾನು ಅಷ್ಟರೊಳಗನೆ ಸಾರ್ವಜನಿಕ ಜೀವನದಲ್ಲಿ ನಾ ಬಂದು ಲೀಡ್ರು ಅಂತ ನನಗೆ ಆಗಿದೆ ಆಯಿತಾ ಇದೇ ತಾಲೂಕ್ ಪಂಚಾಯತಿಗೆ ಕೊಡಬೇಕಾದ್ರೆ ನಾನು ರಾಜಕಾರಣಕ್ಕೆ ಬರೋಲ್ಲ ಅಂದಾಗ ಮಧು ಬಂಗಾರಪ್ಪನವ್ರು ನಮ್ಮ ಮನೆ ಮನೆಗೆ ಬಂದು ನಿಲ್ಲದೆ ಬೇಕು ಇಲ್ಲ ಅಂದರೆ ಜಡ್ ಇದೇ ಬೀರಪ್ಪನವರು ಇದ್ದರು ಜಡ್ ಕ್ಯಾಂಡಿಡೇಟು ಅವತ್ತು ಅವ್ರು ನಾನು ಇವರು ಟಿ ಪಿ ನಿಲ್ಲ ಅಂದರೆ ನಾವು ನಿಲ್ಲಲ್ಲ ಅಂತ ಆ ಕಾರಣಕ್ಕೋಸ್ಕರ ಮಧು ಬಂಗಾರಪ್ಪನವರು ಒತ್ತಡ ಹಾಕಿ ಮನೆಗೆ ಬಂದು ಹೇಳಿದಕೋಸ್ಕರ ನಾನು ಅಪ್ಲಿಕೇಶನ್ ಹಾಕಿದ್ದು ಹಾಗಾದರೆ ಮನೆಗೆ ಅವಾಗ ಹಾಕಿ ನಾನು ಗೆದ್ದಲ್ಲ ಇವ್ರ ನಾಯಕತ್ವ ಗೆಲ್ಲದೇ ಇದ್ದರೆ ಮತ್ತೆ ಹಂಗ್ರೆ ಜೆಡಿ ಪಿ ಹೊಸರು ಟಿ ಬಿ ಗೆಲ್ಬೇಕಾಯ್ತು ಹದಿನಾಲ್ಕು ಜನ ಹೊತ್ತಿದ್ದಲ್ಲ ಗೆಲ್ಬಕಾಯ್ತಲ್ಲ ನಾವು ಮೂರು ಜನ ಸಮಾಜವಾದಿ ಪಕ್ಷಗಳ ಗೆದ್ದರು ನಮ್ಮ ನಮ್ಮ ನಾಯಕತ್ವದ ಮೇಲೆ ಹಾಕಿದ್ದಲ್ಲ ಎರಡು ಸಾವಿರದ ಹನ್ನೊಂದರಲ್ಲಿ ಕಾವಡ ತಿಮ್ಮಪ್ಪನವರ ನಾಯಕತ್ವ ಇವರು ಬ್ಲಾಕ್ ಮೇಲ್ ಮಾಡೋಕ್ಕೋಗಿ ಅರ್ಹರಾಗಿದ್ದರು ಅನಿರೀಕ್ಷಿತ ಇಡೀ ವಿಧಾನಸಭಾ ಕ್ಷೇತ್ರದಲ್ಲಿ ಸಪೋರ್ಟ್ ಕೊಟ್ಟರು ಯಾರು ಏನು ಕೇಳಿಕೊಟ್ಟಿದ್ದಾರಲ್ಲ ಅವತ್ತು ನಮ್ಮ ನಾಯಕತ್ವ ಕಾವಡ ತಿಮ್ಮಪ್ಪನಿದ್ದರು ಕಾಂಗ್ರೆಸ್ ಭಾಗ ಪಾರ್ಟಿ ಇತ್ತು ನಾ ಗೆದ್ದೆ ಗೆದ್ದೆ ಅಷ್ಟೇ ಮೊನ್ನೆ ಅದ್ರ ವಿರುದ್ಧ ಬಿ ಜೆ ನಾವು ಇಲ್ಲಿ ಗೆಲ್ದಿ ಅವತ್ತು ಇವರು ಇದ್ದರು ನಾವು ಗೆದ್ದು ಗೆಲ್ಸಿದ್ವ ಹೀಗೆ ನಮ್ಮ ಹೋದಂಥ ಪಕ್ಷದಲ್ಲಿ ನಾವು ಪ್ರಾಮಾಣಿಕತೆಯಿಂದ ಇದ್ದು ಸಂಘಟನೆ ಮಾಡೋದು ನಮ್ಮ ಕರ್ತವ್ಯ ನಮ್ಮ ಧರ್ಮ ಆಮೇಲೆ ಒಳ್ಳೆಯ ಒಬ್ಬ ನಾಯಕತ್ವದ ಬಗ್ಗೆ ನಮಗೆ ಗೌರವ ಕೊಡೋದು ನಮ್ಗೆ ನಮಗೆ ಗೊತ್ತಿದೆ ಇದೆ ಇವರಂತರ ಹತ್ರ ಇಂಥರ ಹತ್ರ ಹೇಳಿ ಸ್ವಾರ್ಥಕ್ಕೋಸ್ಕರ ಇವರು ಲಾಭ ಕಲಿಬೇಕಾಗಿಲ್ಲ ಇವ್ರ ನಾಯಕರ ಹತ್ರ ಹೇಳಿ ಕಲಿಬೇಕು ಇವ್ರು ಇವ್ರ ನಾಯಕರಿಗಿಂತಲೂ ನನಗೆ ಸಮಾಜದಲ್ಲಿ ಹೆಂಗೆ ಕೇಳ್ಬೇಕು ಅಂತ ನನಗೆ ಗೊತ್ತಿದೆ ಜನ ನನಗೆ ನನಗೆ ಬೆಳೆಸಿದ್ದಾರೆ ಇವರು ಎರಡು ಮೂರು ಸರಿ ಗೆದ್ದರೂ ಸಮೇತನೂ ಯಾವ್ಯಾವ್ದೋ ಅಲೆ ಒಳಗೆ ಗೆದ್ದಿದ್ದಾರೆ ನಮ್ದು ನೈಗಲ್ಲಿ ನನ್ನ ವಿರುದ್ಧ ಏಳು ಎರಡು ಜನ ನಿಂತಿದ್ದು ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತಿ ಅವತ್ತಿನ ಕಾಲದಲ್ಲಿ ನನ್ನ ಲೀಡರ್ಶಿಪ್ ಜನ ಓಟ್ ಹಾಕಿದ್ದಾರೆ ಹಾಗಾಗಿ ಇಂಥವನ್ನೆಲ್ಲ ಬಿಟ್ಟು ಒಂದಿಷ್ಟು ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡಿರಿ ಆಮೇಲೆ ಜಿಲ್ಲಾ ಪಂಚಾಯತಿ ಕಾಮಗಾರಿ ಅಂತ ನೀನೇನಾರು ನಿಜವಾಗ್ಲೂ ರಾಜಕಾರಣದಲ್ಲಿ ಇದ್ದರೆ ನಾನು ಬಿಡ್ತೀನಿ ಎಲ್ಲಿ ಹೇಳ್ತೀನಿ ಹೇಳು ನಾನು ಜಿಲ್ಲಾ ಪಂಚಾಯತ್ ನಾನು ಒಂದು ಕಾಮಗಾರಿನ ನಾನು ಮಾಡಿದ್ದೀನಿ ಅಂತ ಹೇಳಿದರೆ ಅಥವಾ ಇಲ್ಲ ಅಕ್ರಮಕ್ಕೆ ಯಾರೋ ಮಾಡಿದರೆ ನಮ್ಮ ಕಡೆ ಒಂದಿಷ್ಟು ಬಿಲ್ ಬರ್ಕೊಡ್ರಿ ಅಂತ ಹೇಳಿ ಯಾವ ದೇವಸ್ಥಾನದಲ್ಲಿ ಬಂದು ಹೇಳ್ತೀರಿ ಪ್ರಮಾಣವನ್ನು ನಾ ತಯಾರಿದ್ದೀನಿ ನಮ್ದೇನಿದ್ರು ಅಭಿವೃದ್ಧಿ ಗುಣಮಟ್ಟ ಕಾಪಾಡಬೇಕು ಆ ರೀತಿಯಲ್ಲಿ ನಾವು ಅಧಿಕಾರಿಗಳಿಗೆ ಸೂಚನೆ ಕೊಟ್ಟು ಬಿಟ್ಟರೆ ನಿಮ್ಮ ಥರ ಕಾಮಗಾರಿ ಏನಾರು ಆಗಲಿ ನಮಗೆ ಬೇಕು ಸ್ವಾರ್ಥಕ್ಕೆ ಅಂತ ಮನೋಭಾವನೆ ಅಲ್ಲ ಅದು ಇಡೀ ಕ್ಷೇತ್ರದ ಜನರಿಗೆ ಗೊತ್ತಿದೆ ಇನ್ನು ಹೇಳಿ ಏನು ಅಲ್ಲ ಹಾಗಾಗಿ ಈ ನಿಟ್ಟಿನಲ್ಲಿ ಇದು ಇನ್ನೊಂದು ಸರಿ ಏನಾರು ಸುಮ್ಮ ಸುಮ್ಮನೆ ಆರೋಪಗಳು ಹೇಳಿದರೆ ಮಾನ ಮೊಕದ್ದಮೆ ಹಾಕ್ಬೇಕಾಗುತ್ತೆ ಒಬ್ಬೊಬ್ಬರಿಗೆ ಒಂದೊಂದು ಕೋಟಿ ರೂಪಾಯಿ ಮನನಷ್ಟ ಮೊಕದ್ದಮೆ ಹಾಕ್ತೀನಿ ಈ ಮೂಲಕ ನಾನು ಹೇಳ್ತೀನಿ ಯಾಕಂದರೆ ನಾರುಗೋಡಿಯಿಂದ ಏನೋ ಹೇಳಿದ್ದಾರೆ ನಾರಗೋಡಿಂದ ಹೇಳಕ್ಕೆ ಅಲ್ಲೇ ಪಕ್ಕದಲ್ಲಿ ಕೂತಿದ್ರಲ್ಲ ನಿಮ್ಮ ಪಕ್ಕದಲ್ಲಿ ಕೂತಿದ್ರು ಒಬ್ಬರು ಅದು ಯಾರು ಜಮೀನು ಅಂತ ಕೇಳ್ಕೊಳ್ಳಿ ಅಲ್ಲೇ ಇದ್ದಾರೆ ಯಾರು ಜಮೀನು ಅಂತೇಳಿ ಇನ್ನು ಯೋಗ್ಯತೆಗೆ ಒಬ್ಬನು ಎಲ್ ಎಲ್ ಬಿ ಮಾಡಿದವು ಮತ್ತೊಬ್ಬನು ಏನೋ ಬೆಂಗಳೂರಲ್ಲಿ ಏನೋ ಬಹಳ ನಾವು ಬಿಸ್ನೆಸ್ ಮಾಡಿದ್ವಿ ನಿಮ್ಮ ಯೋಗ್ಯತೆಗೆ ಹಂಗಿರ ತಿಳ್ಕೊಕ್ಕಾಗಲ್ಲ ಅಂತಲ್ಲ ದಾಖಲೆ ನಾನು ಪ್ರತಿ ವರ್ಷ ಮೂವತ್ತು ನಲವತ್ತು ಎಕರೆ ಸುಂಠಿ ಹಾಕ್ತೋಣ ಜಮೀನು ಖರೀದಿ ಮಾಡಿದ್ರೆ ದಾಖಲೆ ಸರಿ ಇದ್ರೆ ದುಡ್ಡು ಕೊಟ್ಟು ಖರೀದಿ ಮಾಡವ ದಾಖಲೆ ಸರಿ ಇದ್ರೆ ಖರೀದಿ ಮಾಡ್ತೀನಿ ಇಲ್ಲಾಂದ್ರೆ ಬಿಟ್ಟು ಬರ್ತೀನಿ ನಾನು ಬೇಡ ಅಂತ ಹೇಳಿ ನಾನು ದುಡ್ಡು ಕೊಟ್ಟು ತಗೊಳವ ಬಂಡುಳು ಹಾಕಿ ನಾನು ಶುಂಠಿ ಬೆಳೆಯವ ನಾನೇ ಯಾಕೆ ಸರಿ ಇಲ್ಲ ಅಂದಮೇಲೆ ತಗೊಳ ಆಯ್ತಾ ಹಾಗಾಗಿ ನಿಮ್ಮಂಗೆ ಈ ಕೋಟೆ ಕಪ್ಪಲ್ಲಿ ಜಮೀನು ಹೊಡೆದಿರಲಿಲ್ಲ ರೈತಂದು ಐವತ್ತು ವರ್ಷದ್ದು ರೈತ ಮಾಡಿಕೆ ಮೊದಲಿಂದ ಬಲತ್ಪರವಾಗಿ ಅಧಿಕಾರ ಸಿಕ್ತು ಅಂತ ಹೇಳಿ ಅಡಿಕೆ ತೋಟ ಮಾಡ್ತಾ ಇದ್ರಲ್ಲ ಅದು ಯಾರಪ್ಪ ಜಮೀನು ಅದು ನಿಮ್ಮಂಗೆ ಯಾರು ಬ್ಲಾಕ್ ಮೇಲ್ ಮಾಡಿ ಬದುಕ್ತಾರೆ ಅಂತ ಮಾಡಿದ್ರೆ ಇಲ್ಲಿ ಸಾಗರ ತಾಲೂಕಲ್ಲಿ ಅಧಿಕಾರ ಸಿಕ್ಕಿ ಕೊಡ್ಲೇನೆ ಅಧಿಕಾರಿಗಳಿಗೆ ಒಂದು ಕಡೆ ಬ್ಲಾಕ್ ಮೇಲು ಜನರಿಗೆ ಒಂದು ಕಡೆ ಬ್ಲಾಕ್ ಮೇಲು ಇಂಥವ್ರೆಲ್ಲ ಏನು ಯಾರು ಜನರಿಗೆ ಗೊತ್ತಿಲ್ಲ ಅಂತ ಮಾಡಿದಿರೋ ಕಲ್ಕೊರೆನ ಇಂಡೈರೆಕ್ಟ್ ಆಗಿ ಎಲ್ಲ ಗಣಿ ಇಲಾಖೆಯಲ್ಲಿ ಹೇಳಿ ಹಿಡಿಸ್ತಾ ಇರೋದು ಯಾರು ಈ ತಾಲೂಕಿಗೆ ಏನು ಗೊತ್ತಿಲ್ವಾ ನಿಮ್ಮ ಕಲ್ಕೋ ಗಣಿ ಕಲ್ಕೊರೆ ಕೊಟ್ಟಿದ್ದೀರಲ್ಲ ರಾಯಲ್ಟಿ ಇದೆಯಾ ಅದರಲ್ಲಿ ಈ ಮೊನ್ನೆ ಯಾವುದೋ ಒಂದು ಮೀರಿಯಾದಲ್ಲಿ ನೋಡಿದೆ ಯಾರಿಗೆ ಏನು ಬೇಳೂರು ಅಶೋಕ್ ಯಾರಿಗ ಹುಟ್ಟ ಲೋಪ ನಿಮ್ಮ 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 ಯೋಗ್ಯತೆ ಗೊತ್ತಾಗಲ್ವಾ ಹೇಗಿದೆ ಹೇಳಿ ನಿಮ್ಮ ನಿಮ್ಮ ಪಾರ್ಟಿದು ಅವ್ರು ಬೇರೆ ಪ್ರಶ್ನೆ ಆದರೆ ನಿಮ್ಮ ಒಂದು ಚರಿತ್ರೆ ಗೊತ್ತಾಗುತ್ತೆ ನಿಮ್ಮ ಲಾಭಕ್ಕೋಸ್ಕರ ಅಕ್ಕ ಮಕ್ಕಳನ್ನೇ ಬೇರೆ ಮಾಡೋ ಅಂಥ ಸಂಸ್ಕೃತಿ ನೀವು ಹೋಗಿದ್ದೀರಿ ಅಂದರೆ ಡಿಮೆಂಡ್ ಮಾಡಕ್ಕೆ ನೀವು ಲಾಭಕ್ಕೋಸ್ಕರ ಏನು ಮಾಡಲ್ಲ ಹಾಗಾಗಿ ಅವರು ತಾಲೂಕ್ ಪಂಚಾಯತ್ ನಿಮ್ಮ ಲಾಭಕ್ಕೋಸ್ಕರ ಅಲ್ಲಿದ್ರೂ ಓಟ್ ಹಾಕಿಲ್ಲ ಹಾಗಾಗಿ ನಿಮ್ಮ ಸ್ವಾರ್ಥನ ಇಡೀ ತಾಲೂಕಿಗೆ ಗೊತ್ತಿದೆ ಇನ್ನೊಂದು ದಿವಸ ನಮ್ಮನ್ನ ದಾಖಲೆ ಇಲ್ಲದೆ ಹೇಳಿದರೆ ನಿಮ್ಮ ಮೇಲೆ ಯಾರು ಹೇಳಿದ್ರು ಸಮೇತ ಒಂದೊಂದು ಕೋಟಿ ರೂಪಾಯಿ ನಾನು ಮನೋಷ್ಟು ಮೊಕದ್ದಮೆ ಓಡಬೇಕಾಗತ್ತೆ ಎಚ್ಚರಿಕೆ ಈ ಮೂಲಕ ನಾನು ಅವರಿಗೆ ಎಚ್ಚರಿಕೆ ಕೊಡ್ತೀನಿ ಇದಕ್ಕೆ ಈ ಸವಾಲಿ ನಾನು ಬಂದ ಅವ್ರು ಯಾವ ದೇವಸ್ಥಾನಕ್ಕೆ ಹೇಳಿ ಎಲ್ಲಿ ಬರೋಕೇಳಿದ್ರು ಅದಕ್ಕೆ ನಾನು ಬದ್ದವಾಗಿದ್ದೀನಿ ಅವ್ರ ಬೇಕೇ ಬರಲಿ ಅಭಿವೃದ್ಧಿ ಬಗ್ಗೆ ಚಿಂತೆ ಇವತ್ತು ಚರ್ಚೆ ಮಾಡೋದಾದರೂ ಬರಲಿ ಹಾಲು ಬಂದರೆ ಮೂರು ವರ್ಷ ಎಷ್ಟು ಮಾಡಿದ್ದಾರೆ ಮೂರೇ ವರ್ಷ ಎರಡು ವರ್ಷ ಕೊರೋನಾ ಇತ್ತು ಇವ್ರು ಎಷ್ಟು ಮಾಡಿದ್ದಾರೆ ಅಂತ ನೀವು ಅಭಿವೃದ್ಧಿ ಮಾಡಿ ಸಾಬೀತು ಮಾಡಿಸಿ ಆಮೇಲೆ ಹೇಳಿ ಆಮೇಲೆ ಹೇಳಿದೆ ಯಾರ್ದೋ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಇಲ್ದಕ್ಕೋಸ್ಕರ ಹತ್ತು ಹತ್ತು ಕೋಟಿ ರೂಪಾಯಿ ಬರುತ್ತೆ ಅದನ್ನು ಪಟ್ಟಿ ಮಾಡಿ ಅದಿಷ್ಟು ಮಾಡಿದ್ದಕ್ಕೆ ನೀವು ನಿಮ್ಮ ಶಾಸಕರ ಅನುದಾನ ಅಲ್ಲದೆ ಅವರು ಸಪ್ರೇಟ್ ತಂದು ಅಭಿವೃದ್ಧಿ ಮಾಡಿ ತೋರಿಸ್ತೀವಿ ತೋರಿಸಿ ಅವಾಗ ನಾವು ಹೌದಪ್ಪ ಇವರಿಗೆ ಅಭಿವೃದ್ಧಿ ಮಾಡಿದ್ದಾರೆ ಅಂತೇಳಿ ಪಟ್ಟಿ ಮಾಡಿ ಕಳಿಸಿದ ಕೂಡಲೇ ಅಭಿವೃದ್ಧಿ ಆಗೋಲ್ಲ ಅಂತ ಕಳಿಸ್ಬೇಕಾದ್ರೆ ನಾವು ಹಿಂದಿದ್ದಾಗ ಒಂದು ಸಾವಿರ ಕೋಟಿ ರೂಪಾಯಿ ಕಳಿಸಿದ್ವಿ ಹಾಲ್ಕುನೂರು ಎರಡು ಸಾವಿರ ಕೋಟಿ ತಂದರೆ ಐದು ಸಾವಿರ ಕೋಟಿ ಎಸ್ಟಿಮೇಟ್ ಕಳಿಸಿದ್ದಾರೆ ಹಾಗಾಗಿ ಹೋಗ್ಬಿಡ್ಲೇ ಅಭಿವೃದ್ಧಿ ಮಾಡಿ ಸಾಬೀತಪಡಿಸಬೇಕು ಈ ಮೂಲಕ ಬೇಕಂತ ಆರೋಪ ಸೋಮಶೇಖರ್ ಅವರು ಆಮೇಲೆ ನಮ್ಮ ಚೇತನರಾಜ್ ಕಣ್ಣೂರವರು ವೈಯಕ್ತಿಕ ವಿಷಯ ಮಾತಾಡಿದ್ದಾರೆ ನಾವು ಗೋಷ್ಠಿ ಮಾಡ್ಬೇಕಾರೆ ಶಾಸಕರ ವಿರುದ್ಧ ಹೇಳಿದ್ದೇನಂದ್ರೆ ಟಿ ಶರ್ಟ್ ಕೊಟ್ಟು ಜನರಲ್ಲಿ ಗೊಂದಲ ಪಡಿಸಬಾರ್ದು ಅಂತ ಹೇಳಿದೆ ಬಿಟ್ರೆ ಶಾಸಕರು ದುಡ್ಡು ಕೊಟ್ಟಿದ್ರ ಬಗ್ಗೆ ಆಗಲಿ ಅವರ ದಾರ ಮಾಡಿದ್ರ ಬಗ್ಗೆ ಆಗಲಿ ಯಾರೂ ಚಕಾರ ಇಟ್ಟಿಲ್ಲ ಅದು ಒಳ್ಳೇದು ಅಂತಾನೆ ನಾವು ಹೇಳಿದಿವಿ ಗವಗಿರಿ ಸೋಮಶೇಖರ್ ಅವರು ಮಾತಾಡ್ತಾ ನಿನ್ನೆ ಹೇಳಿದರು ನಮ್ಮ ಶಾಸಕರ ಪಿಕ್ಷೆಯಿಂದ ರತ್ನಾಕರ ಹೊಂದರೆ ಈ ವರ್ಷವೂ ರತ್ನಾಕರ ಹೊಂದರು ಮೂವತ್ತು ಎಕರೆ ಸುಟ್ಟಿ ಬೆಳೆದು ಅದು ಬಂದಂಥ ದುಡ್ಡಲ್ಲಿ ಅವ್ರು ದಾನ ಧರ್ಮ ಮಾಡ್ತಾರೆ ಬಿಟ್ಟರೆ ಸಂಘ ಸಂಸ್ಥೆಗಳಿಗೆ ಯಾವುದೋ ಮಳ್ಳ ಹೊಡೆದಾಗ್ಲಿ ಮತ್ತೊಂದು ಮಾಡಾಗಲಿ ಎ ಪಿ ಎಮ್ ಸಿ ಅಧ್ಯಕ್ಷ ಅದರ ದುಡ್ಡು ಹೊಡೆದಾಗಲಿ ಯಾರೂ ಮಾಡಿಲ್ಲ ಯಾರೂ ಮಾಡಿಲ್ಲ ಹಾಗೆಯೇ ಎಮ್ ಎಲ್ ಎ ಬಗ್ಗೆ ಅವರು ಏ ಕೆರೆ ಹಬ್ಬ ಮಾಡಿದಾಗ ಕಾಲೇಜ್ ಮಕ್ಕಳಿಗೆಲ್ಲ ಟಿ ಶರ್ಟ್ ಅಂತ ಹೇಳಿ ಕೆರೆ ಹಬ್ಬ ಮಾಡಿದ್ದು ಸಾರ್ವಜನಿಕವಾಗಿ ಬಿ ಜೆ ಪಿ ವತಿಯಿಂದ ಬಿಟ್ಟರೆ ಸಾರ್ವಜನಿಕ ಆಗಲ್ಲ ಮತ್ತು ಬಿ ಜೆ ಪಿ ವತಿಯಿಂದ ಮಾಡಿದರೆ ಬಿ ಜೆ ಪಿ ಪಕ್ಷದ ವತಿಯಿಂದ ಮಾಡಿದಾಗ ಅದು ಸಾಮಾನ್ಯಗೆ ಎಲ್ಲ ಮಕ್ಕಳಿಗಾಗಲಿ ಜನರಿಗಾಗಲಿ ಅದಕ್ಕೆ ಕಾರ್ಯಕರ್ತರಿಗಾಗಲಿ ಟಿ ಶರ್ಟ್ ಕೊಟ್ಟಿದ್ದು ಅರ್ಧ ತಪ್ಪು ಅಂತ ನಾವು ಹೇಳೋದಿಲ್ಲ ಆದರೆ ಇವರು ವೈಯಕ್ತಿಕ ಮಾತಾಡ್ಬೇಕಾದ್ರೆ ಯಾರು ಏನು ಮಾತಾಡ್ತಾರೆ ಅಂತ ತಿಳ್ಕೊಂಡು ಮಾತಾಡ್ಬೇಕು ನಾವು ಶಾಸಕರು ವೈಯಕ್ತಿಕ ಒಂದೇ ಒಂದು ಸುದ್ದಿ ಚಕಾರ ಇರ್ತಿಲ್ಲ ಅಂಥದ್ರಲ್ಲಿ ಇವರು ಪ್ರತಾಕ ಅವರ ವೈಯಕ್ತಿಕ ಬಗ್ಗೆ ಮಾತಾಡಿದ್ದಾರೆ ಏನು ಇದನ್ನು ಮಾತಾಡಿರಲ್ಲ ನಾರ್ಗೋಡು ಪಪ್ಪ ನಾರ್ಗೋಡು ಪಪ್ಪದಲ್ಲಿ ಇವ್ರ ಜೊತೆ ಇದ್ದರೆ ಇವ್ರ ಜೊತೆಗಿದ್ದರೆ ಆ ಕೇಸ್ನಲ್ಲೂ ಇದ್ದರು ಅವರು ಕೇಳ್ಬೋಯ್ತಲ್ಲ ಪಕ್ಕದಲ್ಲೇ ಕೇಳ್ಬೋಯ್ತಲ್ಲ ನಾರ್ಗೋಡು ವಿಚಾರದಲ್ಲಿ ಹೊಂದಗೌಡ್ರ ಏನ್ ಪಾತ್ರ ಕೇಳ್ಬೋಯ್ತಲ್ಲ ಅವ್ರನ್ನ ಅವ್ರ ಯಾಕೆ ಬಾಯಿ ಆಮೇಲೆ ಅವ್ರ ಜೊತೆ ಇನ್ನೊಬ್ರು ಮುಖಂಡದ ಮುಸ್ಲಿಂ ಮುಖಂಡರು ಬಾಬುಲ್ ಅವರು ಇಲ್ಲಿ ಆ ಈ ಈ ಎಂಬತ್ತು ಎಂಬತ್ತೆರೆ ಜಾಗನ ಅವರು ಅಪಾಯಿಂಟ್ ಮಾಡ್ಕೊಂಡಿದ್ದಾರೆ ಅದ್ರ ಬಗ್ಗೆ ಯಾಕೆ ಮಾತಾಡೋದಿಲ್ಲ ಅವರು ಅದ್ರ ಬಗ್ಗೆ ಯಾಕೆ ಮಾತಾಡಿದ ಮಾತಾಡ್ಬೋದಲ್ಲ ಅದ್ರ ಬಗ್ಗೆ ಯಾಕೆ ಅವರು ಅಲ್ಪಸಂಖ್ಯಾತರ ಅವ್ರಿಗೆ ಮಾತಾಡಿದ್ರೆ ಓಟ್ ಬರೋದ್ರಲ್ಲಿ ನಮ್ಮ ದೇಶಕ್ಕೆ ಅವರು ಅವ್ರು ಮುಚ್ಚಾಕ್ತಾರದನ್ನ ಈ ಥರದಲ್ಲ ಹುಟ್ಟಾಟಿಕೆ ರಾಜಕಾರಣ ನಮ್ಮ ಹತ್ರ ನಡೆಯಲ್ಲ ಬೇಳು ಗೋಪಾಲಕೃಷ್ಣ ಅವರಿಗೆ ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿಮೂರರ ತನಕ ಬಿಜೆಪಿ ಇದೆದಿರೋದು ಬಿಜೆಪಿನೇ ಅವರಿಗೆ ಪ್ರಾಣಿಕ್ಷೆ ಬಿಟ್ರೆ ರತ್ನಾಕರ ಅವನಗೌಡರಿಗೆ ಅವ್ರೇನು ಪಾಠಪಕ್ಷ ಕೊಟ್ಟಿಲ್ಲ ಬಿಜೆಪಿಯಿಂದ ಗೆದ್ದವರು ನಾಯಕ ನಾಯಕರಾಗಿದ್ದೇ ಬಿಟ್ರಿ ಅದಕ್ಕಿಂತ ಮುಂಚೆ ಗೋಪಾಲಕೃಷ್ಣ ಯಾರು ಅಂತ ಯಾರಿಗೂ ಗೊತ್ತಿಲ್ಲ ಓಟ್ ಇಲ್ಲೇ ನಾವಿಲ್ವಾ ಎರಡ್ ಸಾವಿರದ ನಾಲ್ಕರಿಗೂ ಚುನಾವಣೆ ಮಾಡಿದ್ದೇವೆ ಎಂಟರಗೂ ಚುನಾವಣೆ ಒಂಬತ್ತರಗೂ ಚುನಾವಣೆ ಮಾಡಿದ್ದೀವಿ ಮತ್ತೆ ಈಗಲೂ ಮಾಡ್ತಾ ಇದೀವಿ ಅಲ್ಲಿ ಯಾರು ಹೆಂಗ ಗೆದ್ರು ಅಂತ ಹೇಳಿ ಎದುರಿಗೂ ಗೊತ್ತಿದೆ ದಯಮಾಡಿ ಯಾರು ವೈಯಕ್ತಿಕ ವಿಷಯ ಮಾತಾಡದೆ ಸಾರ್ವಜನಿಕ ಶಾಂತಿ ಶಾಂತಿ ಭಂಗ ಬರದಂಗೆ ಎಲ್ಲರೂ ಸಾಕಷ್ಟು ಗೊತ್ತ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ